ಹಾಯ್, ಹೆಲೋ, ನಮಸ್ಕಾರ, welcome back to my mini vlog. So ಇವತ್ತು ಬೆಳಗ್ಗೆ ತಿಂಡಿ ತಿನ್ಕೊಂಡು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಸೊ ನಮ್ಮೂರಿಂದ ನಮ್ಮ ಅಜ್ಜಿ ಊರಿಗೆ ಡೈರೆಕ್ಟ್ ಬಸ್ ಇರಲಿಲ್ಲ. ಹಾಗಾಗಿ ಪಕ್ಕದೂರಿಗೆ ಅಪ್ಪನ ಹತ್ರ ಡ್ರಾಪ್ ಹಾಕಿಸ್ಕೊಂಡು ಅಲ್ಲಿಂದ ಬಸ್ ಹತ್ಕೊಂಡು ಬಂದೆ. ಆ್ಯಂಡ್ ಇವರು ನನಗೆ ಚಿಕ್ಕಜ್ಜಿ ಆಗಬೇಕು, ಆದರೆ ನೋಡೋಕ್ಕೆ ಮಾತ್ರ ಹಂಗನ್ಸಲ್ಲ. ನಾನು ಹೋಗೋವ್ರಿಗೆ ಹಪ್ಳ ಒತ್ತುತ್ತಾ ಕೂತಿದ್ರು. ಸೊ ಅವ್ರ ಜೊತೆ ಒಂದು ಸ್ವಲ್ಪ ಮಾತಾಡ್ಬಿಟ್ಟು ಮಧ್ಯಾಹ್ನ ವಿಷ್ಣು ದಾದನ್ ಪಿಕ್ಚರ್ ನೋಡ್ತಾ ನೋಡ್ತಾ ಊಟ ಮಾಡ್ತಾಯಿದ್ದೆ. ಅಷ್ಟರಲ್ಲೇ ಮತ್ತೆ ಮಳೆ ಬರೋಕ್ಕೆ ಶುರುವಾಯಿತು. ಸೊ ಆ್ಯಕ್ಚುಲಿ ನಾನು ನಮ್ಮ ತಾತ ಇಬ್ಬರು ಎಲ್ಲಿಗೋ ಹೊರಗಡೆ ಹೋಗಬೇಕು ಅಂತ ರೆಡಿಯಾಗಿದ್ವಿ. ಸೊ ಮಳೆ ಎಲ್ಲ ನಿಂತ ಮೇಲೆ ಮತ್ತೆ ಹೊರಟ್ವಿ. ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ ನನ್ನ ಪುಟ್ಟ ನಾದಿನಿ ನೋಡೋಕ್ಕೆ. She is such a cutie pie, super active girl ಅವಳು. ಅವಳು ಲಾಸ್ಟಲ್ಲಿ ನಾನು ಬರಬೇಕಾದ್ರೆ ಮಲ್ಕೊಬಿಟ್ಲು ಒಂದು ಸ್ವಲ್ಪ ಹೊತ್ತು ಅನ್ನಂಗೆ. ನಂಗಂತೂ ಅಯ್ಯೋ ಮಲ್ಕೊಬಿಟ್ಲಾ ಅಂತ ಅನ್ನಿಸ್ತಾ ಇತ್ತು. ಟೈಮ್ ಪಾಸ್ ಆಗಿದೆ ಗೊತ್ತಿಲ್ಲ ಅವಳ ಜೊತೆ ಆಟ ಆಡ್ತಾ ಆಟ ಆಡ್ತಾ. ಸೊ ಅದಾದಮೇಲೆ ಮತ್ತೆ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಅಮ್ಮನ ಜೊತೆ ಕಾಲ್ ಮಾಡಿ ಮಾತಾಡ್ತಾ ಇದ್ದೆ. ನಮ್ಮ ಅಮ್ಮ ಅಂತೂ ಅಯ್ಯೋ ಮನೆಯೆಲ್ಲ ಫುಲ್ ಖಾಲಿ ಖಾಲಿ ಅನ್ನಿಸ್ತಾ ಇದೆ ಅಂತ ಅಂತ ಇದ್ರು. ಒಂಥರ ಫ್ಯಾಮಿಲಿಲಿ ದಿನ ಇದ್ದು ಯಾರಾದರೂ ಒಬ್ರಿಲ್ಲ ಅಂತಂದರೆ ಫುಲ್ ಮಿಸ್ಸಿಂಗ್ ಅಂತ ಅನಿಸುತ್ತೆ ಅಲ್ವಾ? ಸೊ ಇವತ್ತಿಗಿಷ್ಟೇ, ಮತ್ತೆ ಸಿಗುವ. ಅಲ್ಲಿವರೆಗೂ miss my next video. Jai ಮೋದಕ್ವಾಲ.